ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು what is computer ಅಂದರೆ ಕಂಪ್ಯೂಟರ್ ಏನಂತ ತಿಳ್ಕೊಳ್ಳೋಣ. ನೋಡಿ, computer is an electronic device that can store and process data typically in binary form according to instructions given it in a variable forms. ಅಂದರೆ ಕಂಪ್ಯೂಟರ್ ಅನ್ನೋದು ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಆಗಿದೆ. ಇದು ಏನು ಮಾಡುತ್ತೆ ಅಂತಂದರೆ ಡೇಟಾವನ್ನು ಸ್ಟೋರ್ ಮಾಡಿ ಪ್ರೊಸೆಸ್ ಮಾಡಿ ನಿಮಗೆ ಬೈನರಿ ಫಾರ್ಮಲ್ಲಿ ರಿಸಲ್ಟ್ ಕೊಡುತ್ತೆ. ಅಂದರೆ ಡೇಟಾವನ್ನು ಸ್ಟೋರ್ ಮಾಡುತ್ತೆ, ಅದರಿಂದ ನಿಮಗೆ ಪ್ರೊಸೆಸಿಂಗ್ ಮಾಡುತ್ತೆ. ಏನು ಕಂಪ್ಯೂಟರ್ಗೆ ಏನು ಕೇಳಿದರೆ ಅದನ್ನು ಪ್ರೊಸೆಸ್ ಮಾಡಿಬಿಟ್ಟು ನಿಮಗೆ ರಿಸಲ್ಟನ್ನು ಕೊಡುತ್ತೆ, ಔಟ್ಪುಟ್ ಕೊಡುತ್ತೆ. ಅಕಾರ್ಡಿಂಗ್ ಇನ್ಸ್ಟ್ರಕ್ಷನ್ ಅಂದರೆ ನೀವು ಕಂಪ್ಯೂಟರ್ಗೆ ಯಾವ ಥರ ಇನ್ಸ್ಟ್ರಕ್ಷನ್ ಕೊಡ್ತೀರಾ, ಕಂಪ್ಯೂಟರ್ಗೆ ಏನು ಕ್ವಶನ್ ಕೇಳ್ತೀರಾ ಅದ್ರ ಪ್ರಕಾರ ನಿಮಗೆ ಅದು ರಿಸಲ್ಟ್ ಕೊಡುತ್ತೆ. The first computer was invented by Charles Babbage at 1822 but was not built until 1991. ಅಂದರೆ ಕಂಪ್ಯೂಟರ್ ಮೊದಲನೇ ಸಲ ಚಾರ್ಲ್ಸ್ ಬ್ಯಾಬೇಜ್ ಅನ್ನೋ ವ್ಯಕ್ತಿಯನ್ನು ಇನ್ವೆಂಟ್ ಮಾಡಿದ್ದ. ಇನ್ವೆಂಟ್ ಮಾಡಿದಾದಮೇಲೆ ಇದನ್ನು ಎಲ್ಲಿವರೆಗೂ ಅಂದರೆ 1991ರವರೆಗೂ ಬಿಲ್ಡ್ ಮಾಡೋಕ್ಕಾಗಿಲ್ಲ, ಅಂದರೆ ತಯಾರು ಮಾಡೋಕ್ಕಾಗಿಲ್ಲ. ಮಾಡಿದ್ರು 1947, 48 ಆ ಟೈಮಲ್ಲೆಲ್ಲ ಮಾಡಿದರು ಬೇರೆ ವಿಜ್ಞಾನಿಗಳು. ಆದರೆ ಅದು ತುಂಬ ಲಾರ್ಜ್ ಸ್ಕೇಲಲ್ಲಿತ್ತು, ಲಾರ್ಜ್ ಸೈಜಲ್ಲಿತ್ತು, ತುಂಬ ದೊಡ್ಡದಾಗಿತ್ತು. ಇವಾಗ ನಾವು ಯೂಸ್ ಮಾಡ್ತೀವಲ್ಲ ಆ ಥರ ಕಂಪ್ಯೂಟರ್ ಇರಲಿಲ್ಲ. ಇವಾಗ ನಾವು ನೋಡ್ತಾ ಇರ್ತೀವಲ್ಲ computer, CPU, monitor, keyboard, mouse ಇವೆಲ್ಲ 1991ರ ನಂತರ ಇವೆಲ್ಲ ತಯಾರು ಮಾಡಲಾಗಿತ್ತು, ಮುಂಚೆ ಇರಲಿಲ್ಲ. ಎಕ್ಸಾಂಪಲ್ ಆಗಿ ಕಂಪ್ಯೂಟರ್ ನಿಮಗೆ ಡೌಟ್ ಬರೋದು ಇದರಲ್ಲಿ ಎಲೆಕ್ಟ್ರಾನಿಕ್ಸ್ ಅಂದರೆ ಏನು ಅಂತ ನೋಡಿ. ಎಲೆಕ್ಟ್ರಾನಿಕ್ಸ್ನಲ್ಲಿ ಒಂದು ಮದರ್ ಬೋರ್ಡ್ ಥರ ಇರುತ್ತೆ. ಇದು ಮದರ್ ಬೋರ್ಡಲ್ಲಿ ಏನೇನಿರುತ್ತೆ ಅಂತಂದರೆ ಎಲೆಕ್ಟ್ರಾನಿಕ್ಸ್ ಡಿವೈಸ್ಗಳಿರ್ತವೆ, ರೆಸಿಸ್ಟರ್ಸು, ಕೆಪಾಸಿಟರ್ಸು ಮತ್ತು ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸು ಇವೆಲ್ಲ ಇರ್ತವೆ. ಅದರಲ್ಲಿ ಅದೆಲ್ಲ ಒಗ್ಗೂಡಿದಾಗ ಇದನ್ನು ಒಂದು ಕಂಪ್ಯೂಟರನ್ನು ಹೇಳಲಾಗುತ್ತೆ. ಮತ್ತು ನಿಮಗೆ ಬೈನರಿ ಅನ್ನೋದು ಕೂಡ ಒಂದು ಡೌಟ್ ಬರ್ಬೋದು. ಬೈನರಿ ಅನ್ನೋದು ಕಂಪ್ಯೂಟರ್ನ ಒಂದು ಭಾಷೆ. 0 ಮತ್ತು 1 ಈ ಎರಡು ಲೆಟರ್ಸ್ ನಂಬರ್ಸ್ನಿಂದ ಅದೇನು ಮಾಡುತ್ತೆ ಅಂದರೆ ಕ್ಯಾಲ್ಕುಲೇಟರ್ ಮಾಡುತ್ತೆ. ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ನಿಮಗೆ ಬೇಕಾದ ರಿಸಲ್ಟನ್ನು ಕೊಡುತ್ತೆ. ಇದು ಬೈನರಿ ಅನ್ನುವುದು ಕಂಪ್ಯೂಟರ್ನ ಒಂದು ಭಾಷೆ ಅಂತ ನೀವು ಕೂಡ ತಿಳ್ಕೊಳ್ಬಹುದು. ನೆಕ್ಸ್ಟ್ ಬಂದುಬಿಟ್ಟು how it work computer. Computer ಯಾವ ಥರ ಕೆಲಸ ಮಾಡುತ್ತೆ ಅಂತ ಬೇಸಿಕಲ್ಲಿ ನೋಡೋಣ. ಕಂಪ್ಯೂಟರ್ಗೆ ಫಸ್ಟ್ ಕೆಲಸ ಮಾಡೋದಕ್ಕೆ ಇನ್ಪುಟ್ ಡಿವೈಸ್ಗಳು ಬೇಕು. ಇನ್ಪುಟ್ ಡಿವೈಸ್ಗಳು ಏನಂತಂದರೆ ನಿಮಗೆ ಫಸ್ಟಾಗಿ ಮೌಸು, ಸೆಕೆಂಡ್ ಕೀಬೋರ್ಡ್. ನೀವು ಕಂಪ್ಯೂಟರ್ಗೆ ಯಾವ ಥರ ಇನ್ಪುಟ್ ಕೊಡ್ತೀರಾ ಅಂತಂತಂದರೆ ಮೌಸು ಮತ್ತು ಕೀಬೋರ್ಡಿಂದ ನೀವು ಕಂಪ್ಯೂಟರ್ಗೆ ಇನ್ಪುಟ್ ಕೊಡ್ತೀರಾ. ನೆಕ್ಸ್ಟ್ ಏನು ಮಾಡುತ್ತೆ ಕಂಪ್ಯೂಟರು? ಇವು ಮೌಸ್ ಅಂದರೆ ಪ್ರಾಸೆಸ್ ಮಾಡಬೇಕಾಗಲ್ಲ, ಆವಾಗ CPUನ ಅವಶ್ಯಕತೆ ಇರುತ್ತೆ. ಇದು ಔಟ್ಪುಟ್ಗೆ CPUನಲ್ಲಿ ಬರುತ್ತೆ. ಔಟ್ಪುಟ್ ಕೊಟ್ಟಿದಾಗ CPU ಏನು ಮಾಡುತ್ತೆ, ಪ್ರೊಸೆಸಿಂಗ್ ಮಾಡಿಬಿಟ್ಟು ನಿಮಗೆ ಔಟ್ಪುಟ್ ಕೊಡುತ್ತೆ. ಔಟ್ಪುಟ್ ಯಾವ ಥರ ಕೊಡುತ್ತೆ ಅಂತಂದರೆ ಈ ಮಾನಿಟ್ರಲ್ಲಿ ನಿಮಗೆ ನೀವು ಏನು ಕೇಳಿದ್ರೆ ಅದು ಈ ಮಾನಿಟ್ರ್ ಮುಖಾಂತರ ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ಔಟ್ಪುಟ್ಟಲ್ಲಿ ಬರೀ ಮಾನಿಟರ್ ಕೂಡ ಬರೋದಿಲ್ಲ, ಪ್ರಿಂಟರ್ ಕೂಡ ಬರುತ್ತೆ, ಇನ್ನೂ ಹಲವಾರು ಇಕ್ವಿಪ್ಮೆಂಟ್ಸ್ಗಳು ಬರ್ತವೆ ಔಟ್ಪುಟ್ಟಲ್ಲಿ. ಕಂಪ್ಯೂಟರ್ನಿಂದ ತುಂಬ ಕೆಲಸಗಳಾಗ್ತವೆ. ಅದರಿಂದ ನಾನು ಎಕ್ಸಾಂಪಲಾಗಿ ನಿಮಗೆ ಮಾನಿಟರನ್ನು ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನೀವು ಪ್ರಿಂಟ್ ಕೊಡ್ತಿದ್ದೀರ, ಪ್ರಿಂಟ್ ಕೂಡ ಕಂಪ್ಯೂಟರ್ನ ಒಂದು ಔಟ್ಪುಟ್ ಡಿವೈಸ್ ಆಗಿದೆ. ಇಲ್ಲಿಂದ ನೀವು ಟೈಪ್ ಮಾಡಿ ಮೌಸಿಂದ ಪ್ರಿಂಟ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲೇನಾಗುತ್ತೆ, ಈ ಪ್ರೊಸೆಸಿಂಗ್ನಲ್ಲಿ ಪ್ರೊಸೆಸ್ ಆಗುತ್ತೆ. CPUನಲ್ಲಿ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ನಲ್ಲಿ ಪ್ರೊಸೆಸ್ ಆಗಿಬಿಟ್ಟು ನಿಮಗೆ ಮಾನಿಟರ್ನಲ್ಲಿ ಔಟ್ಪುಟ್ ಬರುತ್ತೆ. ಅಂದರೆ ಪ್ರಿಂಟರ್ನಲ್ಲಿ ಔಟ್ಪುಟ್ ಸಿಗುತ್ತೆ ನಿಮಗೆ. ಪ್ರಿಂಟ್ ಕೊಟ್ಟಾಗ ನಿಮಗೆ ಪ್ರಿಂಟರ್ನಲ್ಲಿ ಔಟ್ಪುಟ್ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳೋಣ. ಸದ್ಯದಲ್ಲಿ ಈ ವಿಡಿಯೋವನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಇದೇ ಥರ ವಿಡಿಯೋವನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ಗೆ ಫಾಲೋ ಮಾಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.